ಸುಮಾರು 45ರಿಂದ 50 ವರ್ಷದ ಕಾಲದಲ್ಲಿ ಅವಧಿಯಲ್ಲಿ ನಾನು ರಂಗಭೂಮಿ, ಚಲನಚಿತ್ರ, ಟಿವಿ ಇದಕ್ಕೆ ಹತ್ತಿರವಾಗಿದ್ದೀನಿ ಅನ್ಸುತ್ತೆ. ಹಾಗೆ ಜ್ಞಾಪಿಸ್ಕೊಳ್ತಾ ಬರ್ತಿದ್ದೆ. ಜ್ಞಾಪಿಸ್ಕೊಳ್ತಾ ಬರ್ತಾ ಇದ್ದಾಗ ನನಗನ್ಸಿದ್ದು ಕನ್ನಡದ ಸೌಭಾಗ್ಯ, ಇದು ಸ್ವಲ್ಪ ವಿವಾದಾತ್ಮಕ ಹೇಳಿಕೆ, ಅದೇ ಇದು ನನ್ನ ವೈಯಕ್ತಿಕ ಹೇಳಿಕೆ ಆಗಿರೋದ್ರಿಂದ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ನನ್ನ ಪ್ರಕಾರ ಕನ್ನಡದ ಸೌಭಾಗ್ಯ ಅಂತಂದ್ರೆ ಮೂವರು ಅಂತಂದ್ಬಿಟ್ಟು, ಒಂದು ಡಾಕ್ಟರ್ ರಾಜ್ಕುಮಾರ್, ಎರಡನೇದು CR ಸಿಂಹ, ಮೂರನೇದು ಬಿ ಜಯಶ್ರೀ. ನಾನು ಕಂಡಂತ ಮೂರು ಮಹಾನ್ ವ್ಯಕ್ತಿಗಳು, ಒಂದು ಡಾಕ್ಟರ್ ರಾಜ್ಕುಮಾರ್, ಎರಡನೇದು CR ಸಿಂಹ, ಮೂರನೇದು ಬಿ ಜಯಶ್ರೀ. ರಾಜ್ಕುಮಾರ್, ಸಿಂಹ ಅವ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡಕ್ ಹೋಗಲ್ಲ, ಆದ್ರೆ ಬಿ ಜಯಶ್ರೀ ಬಗ್ಗೆ ಒಂದಿಷ್ಟು ಹೇಳಕ್ ಪ್ರಯತ್ನ ಮಾಡ್ತೀನಿ. ಬಿ ಜಯಶ್ರೀನ ನಾನು ಮೊದಲು ಸರಿ ನೋಡಿದ್ದು 1969ರಲ್ಲಿ GV Shivanand, NSD ಅಲ್ಲ, ಆಗ ಅದು ಏಷ್ಯನ್ ಥಿಯೇಟರ್ ಇನ್ಸ್ಟಿಟ್ಯೂಟ್ ಅಂತ ಇತ್ತು. ಅಲ್ಲಿ ಹೋಗಿ ಬಂದ ಮೊದಲ ಪದವೀಧರಲ್ಲಿ ಅವರು ಒಬ್ರು. ಅವ್ರದ್ದು ಒಂದು ತಂಡ ಕಲಾಕುಂಜ ಅಂತ ಅಂದ್ಬಿಟ್ಟು, ಆ ಕಲಾಕುಂಜ ತಂಡದವರು ಒಂದು ನಾಟಕ ಮಾಡಿದ್ರು, ಕುರುಡು ಕಾಂಚನ ಅಂತ ಅಂದ್ಬಿಟ್ಟಿದ್ರು. ಆ ಪ್ರೇಮ ಕಾರಂತ ಕನ್ನಡಕ್ಕೆ ಅನುವಾದಿಸಿದ್ದು, GV Shivanand ಅದರ ಡೈರೆಕ್ಟ್ ಮಾಡಿದ್ರು. ಆ ನಾಟಕಕ್ಕೆ ನಾನು ಲೈಟಿಂಗ್ ಮಾಡಿದೆ, ಜೊತೆಗೆ ಒಂದು ಸಣ್ಣ ಪಾತ್ರ ಮಾಡಿದೆ. ನನಗೆ ಆ ಲೈಟಿಂಗ್ ಬಿಡಿ ಅಥವಾ ಆ ಜೊತೆ ನನ್ನ ಪಾತ್ರ ಬಿಡಿ, ಇಡೀ ನಾಟಕದಲ್ಲಿ ನಾನು ಬಾಯ್ ಬಿಟ್ಟು ನೋಡ್ತಾ ಇದ್ದಿದ್ದು ಆ ಮನೆ ಕೆಲಸದವಳ ಪಾತ್ರ, ಅವಳ ಅದ್ಭುತವಾದ ಅಭಿನಯ. ಆಕೆ ಬಿ ಜಯಶ್ರೀ ವೃತ್ತಿ ರಂಗಭೂಮಿಯಿಂದ ಬಂದಿದ್ದು ಅಂತ ನನಗೆ ಗೊತ್ತಿದೆ, ಆಕೆ ಗುಬ್ಬಿ ಕಂಪನಿಯಿಂದ ಬಂದಿದ್ದು ಅಂತ. ಈ ಗುಬ್ಬಿ ಕಂಪನಿಯಿಂದ ಬಂದವರು ಅಥವಾ ವೃತ್ತಿ ರಂಗಭೂಮಿಯಿಂದ ಬಂದವ್ರಿಗೆ ಏನು ಅಂತಂದ್ರೆ ಅವ್ರಿಗೆ ಅಭಿನಯ ಅನ್ನೋದು ಒಂಥರ ಹಿಡನ್ ಟ್ಯಾಲೆಂಟ್, ಅದನ್ನ ಎಕ್ಸ್ಪ್ಲೈನ್ ಮಾಡಕ್ ಬರಲ್ಲ ಅವ್ರಿಗೆ. ಆದ್ರೆ ಅವ್ರಿಗೆ ಸ್ಟೇಜ್ ಮೇಲೆ ಬಿಟ್ರೆ ಅವರು ಅಸಾಧ್ಯ. ಜಯಶ್ರೀ ಆ ಮಟ್ಟದ ಕಲಾವಿದೆ ಆಗಿದ್ಲು. ಆ ಸ್ಟೇಜ್ ಮೇಲೆ ಎಂಟ್ರಿ ಕೊಟ್ರೆ ಆ ಎನರ್ಜಿ, ಆ ಅಭಿನಯ ಅಸಾಧ್ಯವಾದ ಎನರ್ಜಿ ಇತ್ತು. ನನಗೆ ಆ ನಾಟಕದ ಮೊದಲೇ ಪ್ರದರ್ಶನ ಕಂಡಾಗ ರೋಮಾಂಚನವಾಯ್ತು. ಮೊದಲ ಬಾರಿಗೆ ಒಬ್ಬ ಅದ್ಭುತವಾದ ನಟಿಯನ್ನು ನೋಡಿದ ಅನುಭವ. ಅದಾದ್ಮೇಲೆ ಆಕೆನ ಗಮನಿಸ್ತಾ ಬಂದಿದ್ದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಸುಮಾರು 1972ರ ಸುಮಾರಿಗೆ NSD ಹೋದ್ರು. ಆಕೆ NSD ಬಂದ ಮೊದಲ ನಾಟಕ ಜಸ್ಮಾ ಒಡ. ಜಸ್ಮಾ ಒಡ ಆಕ್ಚುಲಿ ಆಕೆ NSD ಪಾತ್ರ ಮಾಡಿದ್ರು. ಆದ್ರೆ ಆಕೆ ಬಿ ಜಯಶ್ರೀ ಹೇಳಿದ್ದೇನೆಂದ್ರೆ, ತಮ್ಮನ್ನ ತಾವು ಪರೀಕ್ಷಿಸಿಕೊಳ್ಳೋಕ್ಕೋಸ್ಕರ ಮಾಡಿದ ಮೊದಲ ನಾಟಕ ಜಸ್ಮಾ ಒಡ.
ಜಸ್ಮಾ ಉಡನಲ್ಲಿ ಆಕೆ ನಿರ್ದೇಶಕಿ, ಆಕೆ ನಟಿ, ಆಕೆ ಗಾಯಕಿ. ಅಲ್ಲಿವರೆಗೂ ನಾನು ಕಾಣಿದ್ದ ಆ ಗುಬ್ಬಿ ಕಂಪನಿಯಿಂದ ಬಂದ ನಟಿ ಮೊದಲ ಸಾರಿಗೆ ಆ ಗುಬ್ಬಿ ಕಂಪನಿಯಿಂದ ಬಿಟ್ಟು NSD ಆಧುನಿಕ ರಂಗಭೂಮಿಯ ನಟಿಯಾಗಿ ಪರಿವರ್ತನೆಗೊಂಡಿದ್ದಳು. ಆ ಜಸ್ಮಾ ಉಡನ್ನ ಹಾಡುಗಳು ಇವತ್ತು ಕಿವಿಗೆ ಗುನುಗುಡ್ತಾ ಇವೆ. ಆ ನಾಟಕವನ್ನ ಹೈದರಾಬಾದ್, ಗುಲ್ಬರ್ಗ ಹೀಗೆ ಅನೇಕ ಪ್ರದೇಶಗಳಿಗೆ ನಾನು ವಾರ್ತಾ ಇಲಾಖೆ ಪರವಾಗಿ ಕರ್ಕೊಂಡೋಗಿ ಪ್ರದರ್ಶನ ಕೊಡಿಸ್ದೆ. ಎಲ್ಲಿ ಹೋದ್ರು ಕೂಡ ಬಿ ಜಯಶ್ರೀ ಇನ್ಸ್ಟೆಂಟ್ ಸಕ್ಸಸ್. ಅದಾದ್ಮೇಲೆ ಆಕೆ ಡೈರೆಕ್ಟರ್ ಆಗಿ ಎಸ್ಟಾಬ್ಲಿಷ್ ಆಗಿದ್ದು ಈ ಜಸ್ಮಾ ಉಡನ್ ಆದ್ರೆ, ಅದೇ ಟೈಮಲ್ಲಿ ಸಮುದಾಯ ತಂಡಕ್ಕೆ ಪ್ರಸನ್ನ ಅವರು ತಾಯಿ ನಾಟಕ ಮಾಡೋದು. ಆ ತಾಯಿ ನಾಟಕದಲ್ಲಿ ತಾಯಿ ಪಾತ್ರ ವಹಿಸಿದ ಜಯಶ್ರೀ ಕನ್ನಡ ರಂಗಭೂಮಿಯ ಅಮೋಘ ನಟಿ ಅನ್ನೋದನ್ನ ನಿಸ್ಸಂದೇಹವಾಗಿ ಎಲ್ಲರೂ ಒಪ್ಕೊಳ್ಳೋ ತರ ಸಾಬೀತು ಮಾಡೋದು. ಇವತ್ತು ಕೂಡ ಕನ್ನಡ ರಂಗಭೂಮಿಯಲ್ಲಿ ಯಾರು ಹಳಬರಿದ್ದಾರೋ, ಯಾರು ಮೊದಲಿಂದಲೂ ನಾಟಕ ನೋಡ್ತಾ ಬಂದಿದ್ದಾರೋ ಅವ್ರಿಗೆಲ್ಲರಿಗೂ ಒಂದು ಮಹತ್ತರವಾದ ನಾಟಕ ಯಾವ್ದಾದ್ರು ಹೇಳಿ ಅಂತಂದ್ರೆ ಅವರು ಹೇಳಬಹುದಾದ ನಾಟಕಗಳಲ್ಲಿ ತಾಯಿ ಒಂದು. ಆ ತಾಯಿ ನಾಟಕದಲ್ಲಿ ಬಿ ಜಯಶ್ರೀಯ ಪಾತ್ರ ಇದೆಯಲ್ಲ, ಅದನ್ನ ಯಾರೂ ಮರೆಯಕ್ ಸಾಧ್ಯ ಇಲ್ಲ. ನಾನು ಜೀವರಾಜ್ ಆಳ್ವರ ನೇತೃತ್ವದಲ್ಲಿ ಒಂದು ಸ್ಟೂಡೆಂಟ್ಸ್ ಕಲ್ಚರಲ್ ಟೀಮ್ ಅಂತ ಕರ್ಕೊಂಡು ದೆಹಲಿಗೆ ಹೋಗಿದ್ದೆ. ಅವತ್ತೊಂದು ಕಾರ್ಯಕ್ರಮ ಆಗ್ಬೇಕಾಯ್ತು. ಅಲ್ಲಿ ಹಾಡ್ಬೇಕಾಗಿದ್ದ ಸುಲೋಚನಾ ಅವ್ರಿಗೆ ಅವ್ರು ಇದ್ದಕ್ಕಿದ್ದಂಗೆ ಧ್ವನಿ ಕೆಟ್ಟು, ಅವ್ರು ಸಾಯಂಕಾಲ ಹಾಡಕ್ಕಾಗಲ್ಲ ಆ ತರ ಪರಿಸ್ಥಿತಿ. ನಾನು ತಕ್ಷಣ ಉತ್ತರ ಹುಡ್ಕೊಂಡಿದ್ದೇನೆಂದ್ರೆ, ಹೋಗಿ NSDಗೆ ಹೋಗಿ ಅಲ್ಕಾಜಿ ಅವರ ಪರ್ಮಿಷನ್ ತಗೊಂಡ್ಬಂದು ಜಯಶ್ರೀಯಿಂದ ಕರ್ಕೊಂಡ್ಬಂದು ಅಲ್ಲಿ ಹಾಡಿಸಿ, ಅಯ್ಯೋ ಎಂತ ಅದ್ಭುತವಾದ ಅನುಭವ ಅಂತಂದ್ರೆ, ಜಯಶ್ರೀ ಬಂದು ಹಾಡಿದ್ರು. ಜಯಶ್ರೀ ಬಂದು ಹಾಡಿದ ತಕ್ಷಣ ಅಲ್ಲಿದ್ದ ಅಷ್ಟು ಜನ ಶ್ರೋತೃಗಳು ತುಂಬಾ ಮೆಚ್ಕೊಳ್ತಿದ್ರು. ಜಯಶ್ರೀಗೆ ಆ ಕನ್ನಡ ಪ್ಲೇಸ್ ಕೂರಿಸ್ಕೊಂಡು ಒಂದು ಕೋಕೋ ಕೋಲಾ ಎಲ್ಲ ಹಂಚಿಕೊಂಡು, ಸ್ವೀಟ್ ಹಂಚಿಕೊಂಡು ಒಂದು ದೊಡ್ಡ ಸಂಭ್ರಮ ಮಾಡಿದ್ದು ಇವತ್ತು ಗೊತ್ತಿದೆ. ಜಯಶ್ರೀಗೆ ತುಂಬಾ ಆಫರ್ ಬರುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಆಕೆ ಹಾಡುವ ಚಿತ್ರಗಳು ಇದೆಯಲ್ಲ, ಚಿತ್ರಗಳಲ್ಲಿ ಹಾಡ್ತಾರಲ್ಲ, ಅದೆಲ್ಲ ಎಂತದ್ದು ಮಲಗೋಬ ಅಂತವು ಕೇಳಿದಾಗೆಲ್ಲ ಸಾಮಾನ್ಯವಾಗಿ ಕ್ಯಾಬ್ರೆಗೋ ಮತ್ತೊಂದು ಉಪಯೋಗಿಸುವಂತ ಹಾಡುಗಳು. ಆಕೆಗೆ ತುಂಬಾ ಡಿಮ್ಯಾಂಡ್ ಬಂದಿರೋದೇನು, ನನಗೆ ತುಂಬಾ ಜನ ಬಂದು ಆಫರ್ ಮಾಡಿದ್ದಾರೆ. ಅವರು ಆ ಹಾಡಿರುವ ಹಾಡುಗಳನ್ನ, ಚಲನಚಿತ್ರದಲ್ಲಿ ಹಾಡಿರುವ ಹಾಡುಗಳ ಒಂದು ಕಾರ್ಯಕ್ರಮ ಏರ್ಪಡಿಸಿ ದುಡ್ಡು ಇಷ್ಟು ಕೊಡ್ತೀವಿ ಅಷ್ಟು ಕೊಡ್ತೀವಿ ಅಂತ. ನಿಮ್ಮಲ್ಲಿ ಅನೇಕ ಜನಕ್ಕೆ ಆಶ್ಚರ್ಯ ಆಗ್ಬೋದು, ಅವರು ದುಡ್ಡುಗೋಸ್ಕರ ಅಂದ್ರೆ ವೃತ್ತಿ ಗಾಯಕಿಯಾಗಿ ಚಲನಚಿತ್ರಗಳಲ್ಲಿ ಅಂತಹ ಹಾಡುಗಳು ಹೇಳಿರೋದು ನಿಜ. ಆದ್ರೆ ಎಂದೂ ಅವರ ರಂಗದ ಮೇಲೆ, ವೇದಿಕೆ ಮೇಲೆ ಅದನ್ನು ಪ್ರದರ್ಶನವಾಗಿ ಹಾಡಿಲ್ಲ. ಅವ್ರು ವೇದಿಕೆ ಮೇಲೆ ಹಾಡಿದ್ರೆ ಅದು ಕೇವಲ ರಂಗಗೀತೆಗಳ ಕಾರ್ಯಕ್ರಮ ಆಗಿರುತ್ತೆ ಅಥವಾ ಕನ್ನಡ ಗೀತೆಗಳ ಕಾರ್ಯಕ್ರಮ ಆಗಿರುತ್ತೆ ಹೊರತು ಚಲನಚಿತ್ರ ಗೀತೆಗಳ ಕಾರ್ಯಕ್ರಮ ಅವರು ಹಾಡಲ್ಲ. ಇದನ್ನು ವ್ರತವಾಗಿ ಪಾಲಿಸ್ತಾ ಬಂದಿದ್ದಾರೆ. ಬಿ ಜಯಶ್ರೀ, ಗುಬ್ಬಿ ವೀರಣ್ಣ ಅವರ ಟ್ರಸ್ಟ್, ಅವರ ಹೆಸರಿನ ರಂಗಮಂದಿರ, ಇವೆಲ್ಲ ಕೂಡ ಸ್ಥಾವರಗಳು ಅಂತಂದ್ರೆ ಎಲ್ಲೋ ಒಂದು ನೋಡಕ್ಕೊಂದು ಬಿಲ್ಡಿಂಗ್ ಇರುತ್ತೆ, ಅದ್ರ ಮೇಲೆ ಗುಬ್ಬಿ ವೀರಣ್ಣ ಹೆಸರು ಇರುತ್ತೆ. ಆದ್ರೆ ಗುಬ್ಬಿ ವೀರಣ್ಣ ಹೆಸರನ್ನ ಜಂಗಮ ಸ್ವರೂಪಿಯಾಗಿ ನಿಜವಾಗ್ಲೂ ಉಳಿಸ್ಕೊಂಡಿರೋದು ಯಾರು ಅಂತಂದ್ರೆ ಬಿ ಜಯಶ್ರೀ. ಬಿ ಜಯಶ್ರೀ ಇಲ್ಲದೆ ಇದ್ರೆ ಗುಬ್ಬಿ ವೀರಣ್ಣ ಅದೇ ಒಂದು ಮಾನ್ಯುಮೆಂಟ್ ಆಗಿ ಉಳ್ಕೊಳ್ತಾ ಇದ್ರು ಏನೋ. ಎಲ್ಲರೂ ಕೂಡ ಗುಬ್ಬಿ ವೀರಣ್ಣ ಇದ್ರು, ನಮ್ಮ ದೊಡ್ಡ ಮಹಾನಟ ಅಂತ ಹೇಳ್ತಾ ಇದ್ರು, ಅದ್ರ ಬಗ್ಗೆ ಏನೂ ಗೊತ್ತಿರ್ತಾ ಇರ್ಲಿಲ್ಲ. ಆದ್ರೆ ಅದನ್ನ ಜಂಗಮ ಸ್ವರೂಪಿಯಾಗಿ ಆ ಕೆಲಸ ಮಾಡಿ ಆ ಗುಬ್ಬಿ ವೀರಣ್ಣವರ ಕೀರ್ತಿನ ಹೆಸರನ್ನ ಉಳಿಸಿದವರು ಬಿ ಜಯಶ್ರೀ.
ಬಿ ಜಯಶ್ರೀ ಅವರು ನಿರ್ದೇಶಿಸಿದ ಕೆಲವು ನಾಟಕಗಳಿಗೆ ನಾನು ರಂಗವಿನ್ಯಾಸ ಮಾಡಿದ್ದೀನಿ ಮತ್ತು ರಂಗ ನಿರ್ಮಾಣ ಕೂಡ ಮಾಡಿಕೊಟ್ಟಿದ್ದೀನಿ. ಅವ್ರ ಜೊತೆ ಕೆಲಸ ಮಾಡುವಾಗ ನನಗೆ ಮುಖ್ಯವಾಗಿ ಕಾಣಿಸಿದಂದರೆ ಅವರು ತಮ್ಮ ಪ್ರೊಡಕ್ಷನ್ ಪ್ರೋಸೆಸ್ಸಲ್ಲಿ ತೋರಿಸುವ ಶ್ರದ್ಧೆ, ನಿಷ್ಠೆ ಮತ್ತು ಶಿಸ್ತು. ಅದು ಸಹಜವಾಗಿ ಅವರು ತೋರಿಸ್ತಿರುವಂಥ ಶ್ರದ್ಧೆ ಮತ್ತು ಶಿಸ್ತು ಇಂಡೈರೆಕ್ಟಾಗಿ ನನ್ನ ಕೂಡ ಮೇಲೆ ಕೂಡ ಇನ್ಫ್ಲುಯೆನ್ಸ್ ಆಗ್ತಾ ಇತ್ತು. ನಾನು ಅವ್ರ ಜೊತೆ ವರ್ಕ್ ಮಾಡುವಾಗ ಯಾವತ್ತೂ ಟೈಮ್ಗೆ ಲೇಟಾಗಿ ಹೋಗೋದಾಗಲಿ ಮತ್ತು ಅವರಿಗೆ ಬೇಕಾದ್ದನ್ನು ಯಾವುದೇ ರೀತಿಯಲ್ಲಿ ಕುಂದುಕೊರತೆ ಬರದಂಗೆ ನೋಡುವಂಥ ಒಂದು ನಿಷ್ಠೆ ಮತ್ತು ಪರ್ಫೆಕ್ಷನನ್ನು ಕಲ್ತ್ಕೊಂಡಿದ್ದೀನಿ ಜಯಶ್ರೀ ಅವರು. ನನಗೆ ಮುಖ್ಯವಾಗಿ ಜಯಶ್ರೀ ಅವರಿಗೆ ಮಾತಾಡುವಾಗ ಅವರ ನಾಟಕದ ರಂಗದಲ್ಲಿ ಮಾಡಿರೋ ಕೆಲಸಗಳು, ಕಲಾವಿದೆಯಾಗಿ ಮಾಡಿರೋ ಕೆಲಸಗಳು ಒಂದು ಕಡೆ ಆದರೆ, ಒಬ್ಬ ಮಾನವೀಯ ಕಳಕಳಿಯುಳ್ಳ ವ್ಯಕ್ತಿಯಾಗಿ ಅವರು ಮಾಡಿರೋ ಕೆಲಸ ಅಂದರೆ, ಅವರು ರಾಜ್ಯಸಭಾ ಸದಸ್ಯ ಆದ ಮೇಲೆ ಅವರು ಸಾಮಾಜಿಕ ಜವಾಬ್ದಾರಿಯನ್ನು ಅರ್ಥಕೊಂಡು ಮಾಡಿದ ಕೆಲವು ಕೆಲಸಗಳು ನನಗೆ ತುಂಬ ಇನ್ಫ್ಲುಯೆನ್ಸ್ ಆಗಿದೆ. ಅದು ತುಂಬ ಇನ್ಫ್ಲುಯೆನ್ಸ್ ಆಗಿ ನಾನು ಅದ್ರ ಬಗ್ಗೆ ಭಾಳ ಹೆಮ್ಮೆ ಕೂಡ ಪಡ್ತಾ ಇದ್ದೀನಿ. ನನ್ನದೇ ಆದ ಒಂದು ಎಕ್ಸ್ಪೀರಿಯನ್ಸ್ ಇದೆ. ನಮ್ಮ ಊರಲ್ಲಿ, ನನ್ನ ಊರು ಮಂಗಳೂರಿನ ಮುತ್ತೂರು ಗ್ರಾಮ, ಅಲ್ಲೊಂದು ಸರ್ಕಾರಿ ಶಾಲೆ ಇತ್ತು. ಆ ಶಾಲೆ ನಾನು ಗಮನಿಸಿದಾಗೆ ತುಂಬ ಚೆನ್ನಾಗಿ ನಡೀತಾ ಇದ್ದು, ಅಂದರೆ ಹೆಣ್ಣು ಮಕ್ಕಳ ಅಟೆಂಡೆನ್ಸ್ ಆಗಲಿ, ಕೆಲ ವರ್ಗದ ಹುಡುಗರ ಅಟೆಂಡೆನ್ಸ್ ಆಗಲಿ ತುಂಬ ಚೆನ್ನಾಗಿ ನಡೀತಾ ಇತ್ತು ದಾಖಲೆಗಳು ನೋಡಿದಾಗ. ಅಲ್ಲಿಗೆ ಒಂದ್ಸರಿ ಜಯಶ್ರೀ ಮೇಡಮ್ ಬಂದಿದ್ದಾಗ ಅವ್ರನ್ನ ಕರ್ಕೊಂಡೋಗಿದ್ದೆ ಆ ಶಾಲೆಗೆ. ಶಾಲೆ ನೋಡಿ ಮೇಡಮ್, ಆದರೆ ಏನಾದರೂ ಸಹಾಯ ಮಾಡಿ ಶಾಲೆಗೆ ಅಂತ. ಆ ಶಾಲೆಯ ಎಲ್ಲ ಅಭಿವೃದ್ಧಿ ವರ್ಗದವರು ಸೇರಿಕೊಂಡು ಶಾಲೆಗೊಂದು ಬಿಲ್ಡಿಂಗ್ ಬೇಕು, ಸಭಾಗೃಹ ಬೇಕು, ಈ ಥರ ಇತ್ಯಾದಿ ಬೇಡಿಕೆಗಳನ್ನ ಮುಂದಿಟ್ಟಾಗ ಜಯಶ್ರೀ ಅವರು ಅವ್ರನ್ನ ಕೇಳಿದ ಒಂದೇ ಪ್ರಶ್ನೆ, ಈ ಶಾಲೆಯಲ್ಲಿ ಎಷ್ಟು ಹೆಣ್ಣು ಮಕ್ಕಳಿದ್ದಾರೆ? ಸುಮಾರು 85 ಜನ. 85 ಜನಕ್ಕೆ ಎಷ್ಟು ಟಾಯ್ಲೆಟ್ಗಳಿದೆ 85 ಹೆಣ್ಣು ಮಕ್ಕಳಿಗೆ ಅಂತ ಕೇಳಿದಾಗ 3 ಟಾಯ್ಲೆಟ್ ಇತ್ತು. ಅವರು ಮೂಲಭೂತವಾಗಿ ಆವಾಗ ಶಾಲೆಯ ಅಭಿವೃದ್ಧಿ ಸಮಿತಿನ ಕೇಳಿದರು, ಹೆಣ್ಣು ಮಕ್ಕಳನ್ನ ಟಾಯ್ಲೆಟ್ನ ಅವಶ್ಯಕತೆ ಮುಖ್ಯ ವಿಷಯ, ಅದನ್ನು ಮೊದಲು ತಗೊಂಡು ಆಮೇಲೆ ಬಿಲ್ಡಿಂಗ್ ಕಟ್ಟಿಸಿ ಅಂತೇಳಿ ಆ ಎಲ್ಲ ಸ್ಥಳವನ್ನು ವಿಚಾರಿಸಿ ಹೆಣ್ಮಕ್ಳಿಗಾಗಿ ನನಗನ್ನಿಸುತ್ತೆ ಎಂಟು ಹೊಸ ಟಾಯ್ಲೆಟ್ಗಳು ಮತ್ತು ಒಂದು ಬಿಲ್ಡಿಂಗನ್ನು ನನ್ನ ಫಂಡಿಂದ ಕೊಡ್ತೀನಿ ಪ್ರಾಮಿಸ್ ಮಾಡಿ 12 ದಿವಸದೊಳಗೆ ಈ ಪ್ರಾಜೆಕ್ಟನ್ನು ಸ್ಯಾಂಕ್ಷನ್ ಮಾಡಿದರು. ನಮ್ಮ ಊರಲ್ಲಿ ಒಬ್ಬರು ಹಿರಿಯರು ಇದ್ರು, ಅವ್ರು ಹೇಳೋರು ಆಮೇಲೆ, ನೋಡಪ್ಪ ಈ ಅಮ್ಮ ಬಂದು ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ನನಗೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಬಂದಿದೆ, ನಿಷ್ಠಾವಂತ ವ್ಯಕ್ತಿಗಳು ರಾಜಕಾರಣಿಗಳಿದ್ರೆ ಜನಹಿತವಾದ ಕೆಲಸಗಳು ಎಷ್ಟು ಬೇಗ ಆಗುತ್ತೆ ಅನ್ನೋ ಒಂದು ಹೆಮ್ಮೆಯನ್ನು ಸೂಚಿಸಿದರು.
ಅಲ್ಲಿ ಮುಖ್ಯವಾಗಿ ಜಯಶ್ರೀ ಅವರು ಯಾವಾಗಲೂ ಅವ್ರ ಜೊತೆ ವರ್ಕ್ ಮಾಡುವಾಗ ಒಂದು ಪರಿಪೂರ್ಣತೆಯನ್ನು ಬಯಸ್ತಾರೆ. ಅವ್ರು ಕೆಲಸ ಮಾಡುವಾಗ ಯಾವುದನ್ನಾಗಲಿ ಒಂದು ಉಡಾಫೆ ಮತ್ತು ಅಸಡ್ಡೆ ಮನೋಭಾವದಿಂದ ಮಾಡೋದು ಅವರಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ನಾನು ಅದನ್ನು ತುಂಬ ಚೆನ್ನಾಗಿ ಗಮನಿಸಿದ್ದೇನೆ. ಒಂದೊಂದು ಸಾರಿ ನಾನು ತುಂಬ ಭಯದಿಂದ ಕೂಡ ಅವರನ್ನು ನೋಡ್ತಾ ಇದ್ದೆ, ಬಟ್ ಆದರೆ ಅಷ್ಟೇ ಪ್ರೀತಿಯಿಂದ ಕೂಡ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ.
ಜಯಶ್ರೀ ಅಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಗುರುತಿಸೋದು ಕಲಾವಿದೆಯಾಗಿ, ನಟಿಯಾಗಿ, ಗಾಯಕಿಯಾಗಿ. ಅವ್ರು ಈಗ ರಾಯಚೂರಿನಲ್ಲಿ ಒಂದು ಹಳ್ಳಿನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಆ ರಾಯಚೂರಿನ ಹಳ್ಳಿನ ಒಂದು ಮಾದರಿ ಗ್ರಾಮವಾಗಿ ಮಾಡಬೇಕು ಅಂತ ಈಗಾಗಲೇ ಅದಕ್ಕೆ ಹೆಚ್ಚಿನ ಕೆಲಸ ಮಾಡಿದ್ದಾರೆ. ಮತ್ತೆ ಬಹುಶಃ ಮೇ ಜೂನ್ನಿಂದ ಅಲ್ಲಿ ಕೆಲಸ ಕಾರ್ಯ ಕಡೆ ಪ್ರಾರಂಭ ಆಗುತ್ತೆ. ಹಳ್ಳಿಗಳು, ಹೆಣ್ಣು ಮಕ್ಕಳ ತೊಂದರೆಗಳು ಮತ್ತೆ ವಿದ್ಯಾಭ್ಯಾಸ, ಇದನ್ನ ಮುಖ್ಯವಾಗಿ ಗಮನದಲ್ಲಿಟ್ಕೊಂಡು, ರಂಗಭೂಮಿ, ಇವಿಷ್ಟನ್ನು ಮುಖ್ಯವಾಗಿ ಇಟ್ಕೊಂಡು ಕೆಲಸ ಮಾಡ್ತಾರಂತ ಬೆರಳೆನಿಸುವಷ್ಟು ಎಂಪಿಗಳಲ್ಲಿ ಜಯಶ್ರೀ ಅವರೊಬ್ರು ಅಂತ ಹೇಳಲಿಕ್ಕೆ ನನಗೆ ತುಂಬಾ ಅಭಿಮಾನ ಆಗುತ್ತೆ, ಅಭಿಮಾನ ಇದೆ. ಅವರ ಒಂದು ಸಿದ್ಧಾಂತ ಇಟ್ಕೊಂಡ್ಬಿಟ್ಟಿದ್ದಾರೆ. ಹೆಚ್ಚಿನ ಹೆಚ್ಚಿನ ಮಕ್ಕಳಿಗೆ ಅಂದ್ರೆ ಅವ್ರಿಗೆ ಬರೋ ಬಿಲೋ ಪಾವರ್ಟಿ ಲೈನ್ ಇರುವಂತ ಮಕ್ಕಳು, ಬಿಲೋ ಪಾವರ್ಟಿ ಲೈನ್ ಇರುವಂತ ಪೇಷಂಟ್ಗಳು, ಇವ್ರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಅವರ ಪರವಾಗಿ ನಿಲ್ತಾರೆ, ನಿಂತಿದ್ದಾರೆ. ಸುಮಾರು ಅವರಿಗೆ ಸಹಾಯ ಕೂಡ ಮಾಡಿದ್ದಾರೆ. ಜಯಶ್ರೀ ಕೇವಲ ರಂಗಭೂಮಿ ನಟಿ, ನಿರ್ದೇಶಕಿಯಾಗಿ ಅಷ್ಟೇ ಅಲ್ಲ, ಒಬ್ಬ ಸಂಸದೆಯಾಗಿ ಕೂಡ ತುಂಬಾ ಉತ್ತಮ ಕಾರ್ಯ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನನಗೆ ಅಭಿಮಾನ ಇದೆ.